Kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ಒಂದು ಮಾತುಕತೆಯಲ್ಲಿ ನಮ್ಮ ಜೊತೆ ಪೋಷಕರ ಸಂಘಟನೆ ಸಂಘಟನೆಗಳ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಯೋಗಾನಂದ ಅವರಿದ್ದಾರೆ. ಈ ವಿಚಾರ ಏನಂದ್ರೆ, ಇವತ್ತು ಕ್ಯಾಮ್ಸ್ ಏನು ಖಾಸಗಿ ಶಾಲಾ ಒಕ್ಕೂಟ ಒಂದು ಕೋವಿಡ್ ಮಾರ್ಗಸೂಚಿಯನ್ನ ಹೊರಡಿಸಿದೆ. ಈ ಮಾರ್ಗಸೂಚಿಯನ್ನ ಹೊರಡಿಸಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ರಾಜ್ಯದಲ್ಲಿ ಆರೋಗ್ಯ ಇಲಾಖೆ ಇದೆ, ಶಿಕ್ಷಣ ಇಲಾಖೆ ಇದೆ. ಈ ಇಲಾಖೆಗಳಿಗಿಂತ ಮುಂಚೆ ಇವರು ಹೊರಡ್ಸಕ್ಕೆ ಅಧಿಕಾರ ಕೊಟ್ಟವ್ರು ಯಾರು? ಈ ರೀತಿ ಮಾಡ್ತಾ ಇದ್ರೆ ಅದಿ ಶಾಲಾ ಶಿಕ್ಷಣ ಮಂಡಳಿಯ ಅಧಿಕಾರಿಗಳು ಅಥವಾ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಯಾಕೆ ಸುಮ್ಮನೆ ಇದ್ದಾರೆ ಅನ್ನೋ ಎಲ್ಲ ವಿಚಾರವನ್ನು ಮಾತನಾಡೋಣ. ಸರ್, ಚರ್ಚ್ ಒಂದು ಮಾತುಕತೆಗೆ ಮಾತಾಡ್ತಾ ಹೇಳಿ ಸರ್, ಏನಾಯ್ತು ಸರ್, ಏನಾಗ್ತಾ ಇದೆ, ನೀವು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಿದ್ದೀರಾ?
ಮೇಡಮ್, ಈಗ ಮೊದಲನೇದಾಗಿ ಈ ತರದ ಸೂಕ್ಷ್ಮ ಪರಿಸ್ಥಿತಿಗಳಲ್ಲಿ ನಾವು ಲಾರ್ಜೆಸ್ಟ್ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಶಾಲೆಗಳಾಗ್ಲಿ, ಮಕ್ಕಳಾಗ್ಲಿ, ಪೋಷಕರಾಗ್ಲಿ, ಇಂಥ ಪರಿಸ್ಥಿತಿಗಳಲ್ಲಿ ನಾವು ಜವಾಬ್ದಾರಿಯಿಂದ ನಡ್ಕೋಬೇಕಾಗ್ತದೆ ಮೊದಲನೇದಾಗಿ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಕಾಲ ಕಾಲಕ್ಕೆ ಇಂಥ ಪರಿಸ್ಥಿತಿಗಳಲ್ಲಿ ನಿಯಮಗಳನ್ನ ಮಾಡೋದು ಮತ್ತೆ ಮಾರ್ಗಸೂಚಿಗಳನ್ನ ಹೊರಡಿಸೋದು, ಶಾಲೆಗಳಿಗೆ ಪ್ರತ್ಯೇಕವಾದಂಥ ಮಾರ್ಗಸೂಚಿಯನ್ನ ಹೊರಡಿಸ್ಬೇಕಾದ್ರೂ ಕೂಡ ನಮ್ಮ ಆರೋಗ್ಯ ಇಲಾಖೆಯಲ್ಲಿರ್ತಕ್ಕಂಥ ನುರಿತ ತಜ್ಞರು ತೀರ್ಮಾನವನ್ನು ತಗೊಳ್ತಾರೆ, ಯಾವ ಹಂತದಲ್ಲಿ ಹೇಗೆ ಮಾಡಬೇಕು, ಯಾವ ರೀತಿನಲ್ಲಿ ಇದನ್ನ ನಾವು ನೋಡ್ಬೇಕು ಅನ್ನೋದನ್ನ ಆ ಸಲಹೆಯನ್ನ ಕೂಡ ಸರ್ಕಾರಕ್ಕೆ ಕೊಡ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆ ಆ ಇವರು ಕೊಟ್ಟ ಸಲಹೆ ಮೇಲೆ ಸರ್ಕಾರ ಇವರ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡ್ತದೆ. ಅದನ್ನ ಅನುಷ್ಠಾನ ಆಗುವಂಗೆ ನೋಡ್ಕೊಳ್ಳೋದು ಕೂಡ ಶಿಕ್ಷಣ ಇಲಾಖೆ ಜವಾಬ್ದಾರಿ.
ಹಾ
ಈಗ ಇವರು ಯಾರು ಕ್ಯಾಂಪ್ ಕ್ಯಾಂಪ್ ಸಂಘಟನೆ ಶಶಿಕುಮಾರ್ ಅವರು ಏಕಾಏಕಿ ಅವರು ಯಾವ ಆಧಾರದ ಮೇಲೆ ಈ ತರದ ಏನು ಅಡ್ವೈಸರಿನ ಇವರು ಬಿಡುಗಡೆ ಮಾಡ್ತಾರೆ, ಮಾರ್ಗಸೂಚಿಯನ್ನ ಹೊರಡಿಸ್ತಾರೆ ಅಂತಂದ್ರೆ ಸರ್ಕಾರ ಇವರೇನ ಅಥವಾ ಇವರೇ ಪ್ಯಾರಲಲ್ ಗೌರ್ಮೆಂಟ್ ಹಾಗಾದ್ರೆ?
ಶಶಿಕುಮಾರ್ ಹಾ ಹ್ಮ್
ನಾನು ಹೇಳ್ತಾ ಇರೋದೇನಂದ್ರೆ ಇದೊಂದು ಸೂಕ್ಷ್ಮವಾದ ವಿಚಾರ.
ಅಲ್ ಹಾ ಹ್ಮ್
ಆಮೇಲೆ ಇದು ಅತಿ ಸೂಕ್ಷ್ಮಾತಿ ಸೂಕ್ಷ್ಮವಾದ ವಿಚಾರ ಇರುವಾಗ ಒಂದು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡೋದು ಅಥವಾ ಸಲಹೆಗಳನ್ನ ಕೊಡ್ಲಿಕ್ಕೆ ನಾವು ಲೋಕಲ್ ಸ್ಟ್ಯಾಂಡಿ ಅಂತ ಕರಿತೀವಿ ಅದನ್ನ.
ಹ್ಮ್ ಹ್ಮ್ ಹ್ಮ್
ಲೋಕಲ್ ಸ್ಟ್ಯಾಂಡಿಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ. ಇದು ಇದು ಒಟ್ಟಾರೆ ಕಾನೂನು ಬಾಹಿರ.
ಹ್ಮ್
ಇದು ಈ ರೀತಿಯಾಗಿ ಅವರು ಒಂದು ಆ ಒಂದು ಸಂಘ ಒಂದು ಮಾರ್ಗಸೂಚಿಯನ್ನ ಇಡೀ ಸ್ಟೇಟ್ಗೆ ಬಿಡುಗಡೆ ಮಾಡೋದಿದೆಯಲ್ಲ, ಈ ತರ ಬಿಡುಗಡೆ ಮಾಡಿದ ಪರಿಣಾಮ ಇವತ್ತು ಲಕ್ಷಾಂತರ ಮಕ್ಕಳು ಮತ್ತೆ ಕೋಟ್ಯಾಂತರ ಪೋಷಕರು ಭಯ ಆತಂಕದಿಂದ ಇದ್ದಾರೆ,
ಹ್ಮ್ ಗೊಂದಲಕ್ಕೂ ಒಳಗಾಗ್ತಾರೆ,
ಆಮೇಲೆ ಗೊಂದಲಕ್ಕೊಳಗಾಗ್ತಾರೆ.
ಹಾ
ಇಂಥ ವಿಚಾರದಲ್ಲಿ ಕ್ಯಾಂಪ್ಸ್ನ ಶಶಿಕುಮಾರ್ ಎಲ್ಲೋ ಒಂದ್ ಕಡೆ ಸರ್ಕಾರನೇ ಓವರ್ಟೇಕ್ ಮಾಡಿ ತಾವೇ ಒಂದು ಪ್ಯಾರಲಲ್ ಗೌರ್ಮೆಂಟ್ ರೀತಿನಲ್ಲಿ ಈ ತರ ಅಡ್ವೈಸರಿನ ಬಿಡುಗಡೆ ಮಾಡೋದು, ಮತ್ತೆ ಏಕಪಕ್ಷೀಯವಾಗಿ ಇವರು ಕಾನೂನು ಬಾಹಿರವಾಗಿ ಬಾಲಿಶವಾಗಿ, ಅದು ಬಾಲಿಶವಾದಂತ ರೀತಿನಲ್ಲಿ ನಡ್ಕೊಂಡಿರ್ತಕ್ಕಂಥ ಇವ್ರನ್ನ ಇವ್ರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು, ಒಂದು ತನಿಖೆಯನ್ನು ಕೂಡ ಮಾಡಬೇಕು ಇವ್ರ ಮೇಲೆ.
ಹ್ಮ್ ಸರ್, ಇವರು ಈ ಈ ಏನು ಅಡ್ವೈಸ್ ನ ಕೊಟ್ಟು ಎಷ್ಟು ದಿವಸ ಆಯ್ತು ಸರ್? ಎಷ್ಟು ಶಾಲೆಗಳಿಗೆ ಇದನ್ನು ತಲುಪಿಸಿದ್ದಾರೆ ಈಗಾಗಲೇ ಅವರು?
ಮೇಡಮ್, ಈಗ ಅವರು ಹತ್ತೊಂಬತ್ತನೇ ತಾರೀಕು ಸೈನ್ ಹಾಕಿದ್ದಾರೆ. ಅವರ ಲೆಟರ್ಹೆಡ್ ಅಲ್ಲಿ ಅಂಶಗಳನ್ನ ಮಾಡಿ ಸೈನ್ ಹಾಕಿದ್ದಾರೆ.
ಹಾ
ಇದು ನಮ್ಗೆ ಗೊತ್ತಾದ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಈ ರೀತಿಯ ಮಾರ್ಗಸೂಚಿಯನ್ನ ಹೊರಡಿಸ್ಲಿಕ್ಕೆ ಶಶಿಕುಮಾರ್ಗೆ ಯಾವುದೇ ರೀತಿಯ ಅಧಿಕಾರ ಆಗ್ಲಿ ಅಥವಾ ನೈತಿಕತೆ ಆಗ್ಲಿ ಇಲ್ಲ. ಒಂದು ಸರ್ಕಾರ ಇದೆ, ಸರ್ಕಾರದಲ್ಲಿ ಡಿಪಾರ್ಟ್ಮೆಂಟ್ಗಳಿದಾವೆ, ನುರಿತ ತಜ್ಞ ವೈದ್ಯರಿದ್ದಾರೆ, ಮಕ್ಕಳ ತಜ್ಞ ವೈದ್ಯರಿರ್ತಾರೆ, ಅವರು ಶಾಲೆಗಳಿಗೆ ಸಂಬಂಧಪಟ್ಟಂಗೆ ಅವ್ರ ತೀರ್ಮಾನವನ್ನು ತಗೊಳ್ತಾರೆ. ಆಮೇಲೆ ದಿಢೀರಂತ ಈ ರೀತಿಯಾಗಿ ಶಾಲೆಗಳಿಗೆ ಬಿಡುಗಡೆ ಮಾಡೋದ್ರ ಪರಿಣಾಮ ಅದರ ಸಾಧಕ ಬಾಧಕಗಳ ಬಗ್ಗೆ ಅಥವಾ ಅದರ ಜವಾಬ್ದಾರಿಯನ್ನ ಯಾರು ಹೊತ್ಕೊಳ್ತಾರೆ? ಶಶಿಕುಮಾರ್ ಅವರು ಹೊತ್ಕೊಳ್ತಾರ ಅಥವಾ ಅವ್ರ ಸಂಘಟನೆ ಹೊತ್ಕೊಳ್ತದ? ಆಮೇಲೆ ಇದು ಏನು ಅಂದ್ರೆ, ಇದು ಆ ಭಾರತೀಯ ದಂಡ ಸಂಹಿತೆ ಪ್ರಕರಣ ಐದೂರ ಐದರ ಅನ್ವಯ ಒಬ್ಬ ವ್ಯಕ್ತಿ ಮತ್ತು ಒಂದು ಸಂಸ್ಥೆ ನೀಡುವ ಹೇಳಿಕೆ ಸಾರ್ವಜನಿಕ ನೆಮ್ಮದಿಗೆ ಭಂಗ ತರುವಂತದ್ದಾಗ್ತದೆ.
ಹಾ ಹಾ ಹಾ
ಅದು ಒಂದ್ ರೀತಿನಲ್ಲಿ ಪ್ಯಾನಿಕ್ ಅನ್ನ ಸೃಷ್ಟಿ ಮಾಡ್ತದೆ.
ಹ್ಮ್
ಇದು ಒಂದು ರೀತಿನಲ್ಲಿ ಕಾನೂನಿನಡಿ ಒಂದು ರೀತಿನಲ್ಲಿ ಅಪರಾಧ, ಇದು ಅಪರಾಧ ಆಗಿದೆ. ಇದಕ್ಕೆ ಅವ್ರಿಗೆ ನಿಜಕ್ಕೂ ಕೂಡ ಅವ್ರ ಮೇಲೆ ಎಫ್ I R ನ ಕೂಡ ಮಾಡ್ಕೋಬೇಕಾಗ್ತದೆ ಸಂಬಂಧಪಟ್ಟಂತ ಇಲಾಖೆ.
ಸರ್, ಈಗಾಗಲೇ ಹತ್ತೊಂಬತ್ತನೇ ತಾರೀಕು ಅವರು ಸೈನ್ ಮಾಡಿದ್ದಾರೆ ಅಂತ ನೀವು ಹೇಳ್ತಿದ್ದೀರಾ.
ಮತ್ತೆ
ಇದುವರೆಗೂ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಅವ್ರು ಏನ್ ಆಕ್ಷನ್ ತಗೊಂಡಿದ್ದಾರೆ ನಿಮ್ಗೆ ಗೊತ್ತಾಗಿದ್ಯಾ?
ಮೇಡಮ್, ಈಗ ಹತ್ತೊಂಬತ್ತನೇ ತಾರೀಕು ಸೈನ್ ಮಾಡಿದ್ದಾರೆ, ಇವತ್ತು ಪತ್ರಿಕೆಗಳಲ್ಲಿ ಬಂದಿದೆ.
ಹಾ
ನಮ್ಗೆ ನಿನ್ನೆ ನಮ್ಗೆ ನಿನ್ನೆ ಗೊತ್ತಾಯ್ತು. ನಿನ್ನೆ ಗೊತ್ತಾದ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಕೋರ್ ಕಮಿಟಿ ಮೀಟಿಂಗ್ ಕರೆದು ಯಾರು ಇದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಿ ನಾವು ಇದನ್ನ ಖಂಡಿಸಿದ್ವಿ, ಉಗ್ರವಾಗಿ ಖಂಡಿಸಿದ್ವಿ.
ಹಾ
ಆ ಈ ರೀತಿಯ ಮಾರ್ಗಸೂಚಿಗಳನ್ನ ಯಾವ ಯಾರು ಕೂಡ ಪಾಲಿಸಬಾರ್ದು ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ. ಆ ಅದಾದ್ಮೇಲೆ ಇವತ್ತು ಪತ್ರಿಕೆಗಳಲ್ಲಿ ಕೂಡ ಅದು ಬಂದಿದೆ, ಏನು ಆ, ಇದು ಬಂದಿದೆ. ಅದ್ರ ಜೊತೆಗೆ ಅವರು ಏನ್ ಹೇಳ್ತಾರೆ ಅವರು?
ಅವರು ಆಡ್ ಕೊಟ್ಟಿರೋದಾ ಸರ್ ಅಥವಾ ಏನು ನಮ್ಮ ಶಿಕ್ಷಣ ರಿಪೋರ್ಟರ್ಗಳಿಗೆ ಮಾಹಿತಿ ಕೊಟ್ಟಿರೋದಾ, ಇದು ವರದಿ ಕೊಟ್ಟಿರೋದಾ?
ಇಲ್ಲ, ಅವರು ನಿಮ್ಗೆ ಆ ಲೆಟರ್ ಸಿಕ್ಕಿದೆಯಲ್ಲ ಮೇಡಮ್?
ಲೆಟರ್ ನೀವು ಗ್ರೂಪಲ್ಲಿ ಹಾಕಿದ್ದೀರಾ, ನೋಡಿದ್ದೀನಿ.
ಆ ಲೆಟರ್ ಸಿಕ್ಕಿರೋದ್ರಿಂದ ಅವರು ಅಡ್ವೈಸರಿನ ಬಿಡುಗಡೆ ಮಾಡಿದ್ದಾರೆ.
ಹಾ ಹಾ
ಶಾಲೆಗಳಿಗೆ ಅಡ್ವೈಸರಿ, ಶಾಲೆಗಳಿಗೆ, ಮ್ಯಾನೇಜ್ಮೆಂಟ್ ಅವ್ರಿಗೆ, ಶಿಕ್ಷಕರಿಗೆ, ಮಕ್ಕಳಿಗೆ ಈ ರೀತಿನಲ್ಲಿ ಅವರು ವರ್ಗೀಕರಣ ಮಾಡಿ ಬಿಡುಗಡೆ ಮಾಡಿದ್ದಾರೆ.
ಹಾ ಹಾ
ಇದು ಖಂಡಿತ ಅವಶ್ಯಕತೆ ಇಲ್ಲ.
ಹಾ
ಇವರು ಯಾವ ಆಧಾರದ ಮೇಲೆ, ಯಾವ ಮಾನದಂಡದ ಮೇಲೆ, ಯಾವ ರೀತಿಯ ಇವ್ರಿಗೆ ಶಾಲೆಗಳಲ್ಲಿ ಈ ರೀತಿಯ ವಾತಾವರಣ ಇದೆ ಅಂತ ಯಾವಾಗ ಇವರಿಗೆ ಗೊತ್ತಾಗಿದೆ? ಯಾವ ಯಾವ ಧೈರ್ಯದ ಮೇಲೆ ಈ ತರದ ಇವರು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡ್ತಾರೆ?
ಈಗ ಕಮಿಷನರ್ ಇದ್ದಾರೆ ಕಾವೇರಿ ಅವರು, ಇದುವರೆಗೂ ಏನು ಕ್ರಮ ತಗೊಂಡಿಲ್ವಾ ಸರ್ ಅವರು?
ಇಲ್ಲ, ಈಗ ನಾವು ಇದನ್ನ ವಿರೋಧ ಮಾಡಿದೀವಿ. ಅದ್ರ ಜೊತೆಗೆ ನಾವು ಇವತ್ತು ಕೂಡ ನಾವು ಶಿಕ್ಷಣ ಇಲಾಖೆಗೆ ಪತ್ರವನ್ನ ಬರಿತಾ ಇದ್ದೀವಿ. ಇದು ಖಂಡಿತ ಶಾಲಾ ಶಿಕ್ಷಣ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತ ಕೆಲಸವನ್ನ ಕ್ಯಾಂಪ್ಸ್ನ ಶಶಿಕುಮಾರ್ ಅವರು ಮಾಡ್ತಾ ಇದ್ದಾರೆ.
ಹಾ
ನಿಜಕ್ಕೂ ಕೂಡ ಇದು ಅವ್ರಿಗೆ ಶೋಭೆ ತರುವಂತದಲ್ಲ. ಅವ್ರು ಇದೊಂದೇ ಅಲ್ಲ, ಹಲವಾರು ವಿಚಾರಗಳಲ್ಲಿ ಓವರ್ಟೇಕ್ ಮಾಡಿ ಏನು ಬಹಳ ತಮ್ಮನ್ನು ಬಿಟ್ರೆ ಬೇರೆ ಇನ್ಯಾರು ಮೇಧಾವಿಗಳೇ ಇರೋ ಇರೋ ಇಲ್ಲ ಅನ್ನೋ ರೀತಿನಲ್ಲಿ ಅವರು ಹಲವಾರು ವಿಚಾರಗಳಲ್ಲಿ ಬಹಳ ವರ್ಷಗಳಿಂದ ವರ್ತನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲದೆ ಇರುವಂತ ವಿಚಾರ ಅಲ್ಲ.
ಹಾ ಹಾ
ಆ ಯಾವಾಗ್ಲೂ ಕೂಡ ಒಂದು ಸೈಂಟಿಫಿಕ್ ಆದಂತ ರೀಸನ್ ಅನ್ನ ಕೊಡಬೇಕು. ನಾವೇನಾದ್ರೂ ಒಂದು ಹೆಜ್ಜೆ ಮುಂದೆ ಇಡ್ತೀವಿ ಅಂದ್ರೆ ಅದು ಸಮಾಜ ಒಪ್ಪುವಂತದ್ದಾಗಿರ್ಬೇಕು, ಅದು ಸಮಾಜಕ್ಕೆ ಒಳ್ಳೆಯ ರೀತಿಯಾದಂತ ಆಗಿರ್ತಕ್ಕಂಥ ಸಲಹೆಗಳನ್ನ, ಸೂಚನೆಗಳನ್ನ ನಾವು ಕೊಡಬೇಕು, ಕೆಲಸವನ್ನ ಮಾಡಬೇಕು. ಅದು ಬಿಟ್ಟಿದ್ದು ಇಡೀ ಸಮಾಜವನ್ನ ಕದಡುವ ಮತ್ತೆ ಇಂಥ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳಲ್ಲಿ ಕೋಟ್ಯಾಂತರ ಪೋಷಕರು, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಪ್ಯಾನಿಕ್ ಅನ್ನು ಉಂಟು ಮಾಡುವ ರೀತಿನಲ್ಲಿ ಈ ರೀತಿಯ ಒಂದು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿರುವಂತದ್ನ ಕರ್ನಾಟಕದ ಯಾವೊಬ್ಬ ಪೋಷಕರಾಗ್ಲಿ ಮಕ್ಕಳಾಗ್ಲಿ ಒಪ್ಪೋದಿಲ್ಲ. ಇದು ಖಂಡನೀಯ. ಇದು ಇದನ್ನ ಅವರು ಇಮಿಡಿಯೇಟ್ ಆಗಿ ಅವರು ರಾಜ್ಯದ ಪೋಷಕರು ಮತ್ತೆ ಮಕ್ಕಳ ಮುಂದೆ ಕ್ಷಮೆಯನ್ನ ಯಾಚಿಸ್ಬೇಕು. ಅವರು ಮತ್ತೊಮ್ಮೆ ಈ ರೀತಿಯ ಅವರು ಇದನ್ನ ಏನು ಏಕಪಕ್ಷೀಯವಾಗಿ ಏಕಾಏಕಿ ಈ ರೀತಿಯಂತ ಅಡ್ವೈಸರ್ಗಳನ್ನ ಹೊರಡಿಸೋದನ್ನ ಅವ್ರು ನಿಲ್ಲಿಸ್ಬೇಕು. ಅವರು ಆ ಪಾಯಿಂಟ್ ಅಲ್ಲಿ ಅವರ ಏಳನೇ ಪಾಯಿಂಟ್ ಅಲ್ಲಿ ಒಂದು ಹೇಳ್ತಾರೆ, ನಿಮ್ಗೆ ಅಗತ್ಯವಿದ್ರೆ ಪೋರ್ಟಬಲ್ ಆಮ್ಲಜನಕ ಕಿಟ್ ಅನ್ನ ಒಕ್ಕೂಟ ಕೊಡ್ತದಂತೆ. ಇವ್ರಿಗೆ ವ್ಯಾಪಾರ ಮಾಡೋದಕ್ಕೆ ಯಾರು ಹೇಳಿದ್ದಾರೆ?
ಹ್ಮ್ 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 ಹ್ಮ್
ಇವರು ಇವರು ಪೋರ್ಟಬಲ್ ಆಮ್ಲಜನಕ ಕಿಟ್ ಅನ್ನ ಇವ್ರು ಯಾವ ಮಾನದಂಡದ ಮೇಲೆ ವ್ಯಾಪಾರ ಮಾಡ್ತಾ ಇದ್ದಾರೆ? ಇದು ಅಕ್ರಮ ಪೋರ್ಟಬಲ್ ಆಮ್ಲಜನಕ ದಾಸ್ತಾನು.
ಹ್ಮ್ ಅಂದ್ರೆ ಈಗ ಇವರು ಕೋವಿಡ್ ವ್ಯಾಪಾರ ಕೋವಿಡ್ ನಲ್ಲಿ ಲಾಸ್ಟ್ ಟೈಮ್ ಹೆಂಗಾಯ್ತೋ ವ್ಯಾಪಾರ ಶುರು ಆಗ್ಬಿಟ್ಟಿದೆ ಅಂತ.
ಖಂಡಿತ ಇವರು ಅವರ ಅವರ ಲೆಟ್ರಲ್ಲೇ ಹೇಳ್ತಾರೆ, ನಾವು ಇದನ್ನ ಪ್ರೊವೈಡ್ ಮಾಡ್ತೀವಿ, ನೀವು ಯಾರಿಗೆ ಇಷ್ಟ ಇದೆ ಅವರು ನಮ್ಮನ್ನ ಕ್ಯಾಂಪ್ಸ್ ನ ಕಾಂಟ್ಯಾಕ್ಟ್ ಮಾಡಿ ಅಂದ್ರೆ ಏನ್ ಅರ್ಥ ಅದು?
ಹಾ ಹಾ ಸರ್, ಕ್ಯಾಂಪ್ಸ್ ಅಲ್ಲಿ ಒಟ್ಟು ಎಷ್ಟು ಎಷ್ಟು ಶಾಲೆಗಳು ಒಟ್ಟು ಸಂಘಟನೆ ಒಳಗಿದಾವೆ ಸರ್?
ಇವರು ಶಾಲೆ ಮೇಡಮ್ ಅವ್ರದ್ದು ಬಹಳ ನೋಡಿ, ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೊಂದು ಸಾವಿರ ಖಾಸಗಿ ಶಾಲೆಗಳಿದ್ದಾವೆ.
ಹಾ
ಇಪ್ಪತ್ತೊಂದು ಸಾವಿರ ಖಾಸಗಿ ಶಾಲೆಗಳಿಗೆ ಎಂಟರಿಂದ ಹತ್ತು ಸಂಘಟನೆಗಳಿದ್ದಾವೆ. ಇವ್ರದ್ದು ಒಂದೇ ಕ್ಯಾಂಪ್ಸ್ ಒಂದೇ ಅಲ್ಲ, ತುಂಬಾ ತುಂಬಾ ಬೇರೆ ಬೇರೆ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ಗಳಿದ್ದಾವೆ.
ಹಾ
I C S C, C B S ಸಿಗೆ ಸಪರೇಟ್ ಆಗಿದ್ದಾವೆ, ಗ್ರಾಮೀಣ ಕರ್ನಾಟಕದ ಬಜೆಟ್ ಶಾಲೆಗಳಿಗೆ ಸಪರೇಟ್ ಆಗಿದ್ದಾವೆ, ಬೇರೆ ಬೇರೆ ರೀತಿ ಸಂಘಟನೆಗಳಿದ್ದಾವೆ. ಅಟ್ಲೀಸ್ಟ್ ಹೋಗ್ಲಿ ಬೇರೆ ಯಾವ್ದಾರ ಸಂಘಟನೆಯವ್ರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿದಾರ? ಅದು ಇಲ್ಲ.
ಹಾ ಹಾಂ.
ಅಥವಾ ಯಾವ್ದಾದ್ರು ಅಧಿಕಾರಿಗಳ ಜೊತೆ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಿದಾರಾ? ಅದು ಇಲ್ಲ.
ಈಗ ಅವ್ರ ಸಂಘಟನೆಯಲ್ಲೇ ಇದನ್ನ ಯಾರು ವಿರೋಧ ವ್ಯಕ್ತಪಡಿಸಿಲ್ವಾ ಇವರು ಏಕಪಕ್ಷೀಯ ನಿರ್ಧಾರವನ್ನ?
ಅಲ್ಲ, ಅಲ್ಲಿ ಒನ್ ಮ್ಯಾನ್ ಶೋ ಆಗಿದೆ. ಅಲ್ಲಿ ಯಾರಿದ್ದಾರೆ?
ಹಾಂ
ಅವ್ರಿಗೆ ಇಂಟರ್ನಲ್ ಡೆಮಾಕ್ರಸಿ ಎಲ್ಲಿದೆ ಕ್ಯಾಂಪ್ಸ್ ಅಲ್ಲಿ?
ಹಾಂ ಹಾಂ
ಅವರು ಯಾರಾದ್ರೂ ಆ ಥರದವ್ರು ಇದ್ದಿದ್ರೆ, ಇಲ್ಲಪ್ಪ ಇದೆಲ್ಲ ಮಾಡೋದು ಒಳ್ಳೇದಲ್ಲ, ಇದು ನಾವು ಗೌರ್ಮೆಂಟ್ ಅನ್ನ ಓವರ್ಟೇಕ್ ಮಾಡ್ದಂಗೆ ಆಗ್ತದೆ, ನಮ್ಗೆ ಈ ತರದ ಅಧಿಕಾರಗಳು ನಮ್ಗಿಲ್ಲ ಅಂತ ಯಾರು ಬುದ್ಧಿವಾದ ಹೇಳುವಂತವ್ರು ಯಾರು ಇರ್ತಾ ಇದ್ರಲ್ಲ ಅಲ್ಲಿ.
ಹ್ಞೂ ಇವತ್ತು ನೀವು ನೀವು ಕಂಪ್ಲೇಂಟ್ ಕೊಡ್ತೀರಿ ಅಂತ ಹೇಳಿದ್ದೀರಾ, ಹೋಗಿ ಕೊಡ್ತಾ ಇದ್ದೀರಾ?
ಅಂದ್ರೆ ನಾನು
ಯಾರಿಗೆ ಕೊಡ್ತೀರಾ? ಮಿನಿಸ್ಟರ್ ಕೊಡ್ತೀರಾ ಅಥವಾ ಕಮಿಷನರ್ ಕೊಡ್ತೀರಾ? ಯಾರಿಗೆ ಕೊಡ್ತೀರಾ ಸರ್? ಏನು ಮುಂದಿನ ನಡೆ ಏನು ಸರ್?
ಈಗ ಮೇಡಮ್, ಇದ್ರ ಬಗ್ಗೆ ನಾವು ನಿನ್ನೆ ಕೂಡ ಚರ್ಚೆ ಮಾಡಿದೀವಿ, ಇವತ್ತು ಕೂಡ ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಞೂ
ಚರ್ಚೆ ಮಾಡಿ ನಾವು ಇದನ್ನ ಯಾವ ರೀತಿನಲ್ಲಿ ಯಾವ ಅಥಾರಿಟೀಸ್ಗೆ ನಾವು ದೂರುಗಳನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಞೂ
ಚರ್ಚೆ ಮಾಡಿದ ನಂತರ ತಮಗೆ ತಿಳಿಸ್ತೀವಿ ಮೇಡಮ್ ನಾವು.
ಧನ್ಯವಾದಗಳು ಸರ್.
Thanks.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.